Hi hello ಸ್ನೇಹಿತರೆ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸ್ಪೆಷಲ್ಲಾಗಿ ayuda pooje ಇದೆ. ಹಾಗಾಗಿ ನಮ್ಮ ಮನೆಯವರು ಬೇಗ ಎದ್ದು ಗಾಡಿಗಳನ್ನೆಲ್ಲ ತೊಳಿತಾ ಇದ್ದಾರೆ. ಇನ್ನು ನಾನು ಕೂಡ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಬನ್ನಿ ಮರದ ಪೂಜೆಗೆ ಅಂತ ಹೇಳಿ ಬಂದೆ. ಇನ್ನು ನಮ್ಮ ಮನೆಯವರು ಗಾಡಿ ಎಲ್ಲ ವಾಶ್ ಮಾಡಿ ಆನಂತರ ಮಗನಿಗೂ ಕೂಡ ತಲೆ ಸ್ನಾನ ಮಾಡಿಸಿ ಅವರು ಕೂಡ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದರು. ನಾನು ಬಂದು ಸ್ವಲ್ಪ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ಕೇಸರಿ ಬಾತು ಮತ್ತು ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಜಾಸ್ತಿ ಅನ್ನೋ ಥರ ಏನು ಮಾಡ್ಕೊಳ್ಲಿಲ್ಲ. ಯಾಕೆಂತಂದರೆ ಇವತ್ತು ಗಾಡಿಗಳ ಪೂಜೆ ಎಲ್ಲ ಇರುತ್ತೆ. ಸೊ ನಮ್ಮ ಮನೆಯವರು ಡ್ರೈವಿಂಗ್ ಕೆಲಸ ಹೋಗ್ತಾರಲ್ವ, ಸೊ ಅಲ್ಲಿ ಗಾಡಿಗಳ ಪೂಜೆ ಎಲ್ಲ ಇರೋದ್ರಿಂದ ನಾನು ಬೆಳಗಿನ ತಿಂಡಿನ ಅಲ್ಲೇ ತಿನ್ಕೊತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಜಸ್ಟ್ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ಕೇಸರಿ ಬಾತು ಮತ್ತು ಪುಳಿಯೋಗರೆನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹಬ್ಬದ ದಿನ ಮಗಳಿಲ್ಲ ಅಂತೇಳಿ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿತ್ತು. ಅದೊಂದು ಕಾರಣ, ಹಬ್ಬ ಅನ್ನೋ ಒಂದು ಕಾರಣ. ಇನ್ನೊಂದು ಕಾರಣ ಅಂತಂದರೆ ಇವತ್ತು ತುಂಬ ಅಂದರೆ ತುಂಬಾ ಸ್ಪೆಷಲ್ ಡೇ. ಸೊ ಇವತ್ತು ನನ್ನ ಮಗನ ಹುಟ್ಟಿದ ದಿನ. ಸೊ ಅವ್ನು ಹುಟ್ಟಿದ ದಿನ ಇದ್ದಿದ್ರೆ ಅವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರೋಳು. ಬೆಳಗ್ಗೆ ಎದ್ದ ತಕ್ಷಣ ಅಣ್ಣಂಗೆ ಬರ್ಡೇ ವಿಶ್ ಮಾಡೋದಾಗಿರ್ಬೋದು, ಅವನ ಹತ್ರ ಅದು ಕೊಡಿಸು ಇದು ಕೊಡಿಸು, ನಿನ್ನ ಬರ್ಡೇ ಅಲ್ವಾ ಚಾಕ್ಲೇಟ್ ಕೊಡಿಸು, ನನ್ನ ಬರ್ಡೇಗೆಲ್ಲ ಚಾಕ್ಲೇಟ್ ಕೊಟ್ಟಿದ್ದೆ. ಮುಂಚೆನೇ ಅವಳದು ಹೇಳಿದ್ಲು, ಅವಳ ಬರ್ಡೇಗೆ ಚಾಕ್ಲೇಟ್ ಒಂದೆರಡು ಎಕ್ಸ್ಟ್ರಾ ಕೊಡುವಾಗ ಹೇಳ್ಕೊಂಡಿದ್ಲು. ಸೊ ನನ್ನ ಬರ್ಡೇ ದಿನ ನಿಂಗೆ 2 ಚಾಕ್ಲೇಟ್ ಕೊಟ್ಟಿರ್ತೀನಿ, ಇನ್ನು ನಿನ್ನ ಬರ್ಡೇ ಇದ್ದಾಗ ನನಗೆ 2 ಚಾಕ್ಲೇಟ್ ಎಕ್ಸ್ಟ್ರಾ ಕೊಡಬೇಕು, ಈ ಥರ ಎಲ್ಲ ಡೀಲ್ ಮಾಡ್ಕೊಂಡಿದ್ರು. ಅದೆಲ್ಲ ಸಿಕ್ಕಾಪಟ್ಟೆ ತಲೆ ಹಿಡಿಸ್ತಾ ಇದ್ಲು ಅವಳು. ಸೊ ಅವಳಿಲ್ಲ ಅನ್ನೋದೊಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ನಾನು ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಕೇಸರಿ ಬಾತ್ ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವರು ಮತ್ತು ನನ್ನ ಮಗ ಸೇರಿಕೊಂಡು ಸೈಕಲ್ಗಳಿಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಿನ್ನೆ ಸಂಜೆನೇ ಇವನ್ನೆಲ್ಲ ತೊಗೊಂಬಂದಿದ್ರು. ಪಾಪ ನಿನ್ನೆ ನಮ್ಮ ಮನೆಯವರು ಬೆಳಗ್ಗೆ 6 ಗಂಟೆಗೆ ಮನೆಗೆ ಬಿಟ್ಟವರು, ನೈಟ್ 12:30 ಆಗಿತ್ತು. ಸಂಜೆ ಮಾತ್ರ ಒಂದು ಅರ್ಧ ಗಂಟೆ ಬಂದು ಹೋಗ್ಬಿಟ್ಟು ಈ ಹೂವಿಂದು ಮಾಲೆ ಮತ್ತು ಬಾಳೆ ಕಂಬ, ನಿಂಬೆಹಣ್ಣು, ತೆಂಗಿನಕಾಯಿ, ಪೂಜೆಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ನಿನ್ನೆ ಸಂಜೆ ಮಾರ್ಕೆಟ್ ಮಾಡ್ಕೊಂಬಂದು ಹಾಗೆ ತಂದು ಮತ್ತು ಹಾಗೆ ಹೋಗಿದ್ದು. ಬೆಳಗ್ಗೆ ರೊಟ್ಟಿ ಮಾಡು, ನಾನು ತಿಂಡಿ ತಿನ್ನೋಕ್ಕೆ ಬರ್ತೀನಿ ಅಂತ ಹೇಳಿದರು. ರೊಟ್ಟಿ ಹೆಸರು ಕಾಳು ಪಲ್ಯ ಮಾಡಿದೆ. ಸೊ ಬೆಳಗ್ಗೆನೂ ಕೂಡ ತಿಂಡಿ ತಿನ್ನೋಕ್ಕೆ ಬರಲಿಲ್ಲ. ಸೊ ಬೆಳಗ್ಗೆ ರೊಟ್ಟಿ ಮಾಡಿದೆ ಕಣಪ್ಪ, ನೀನು ಬರಲಿಲ್ಲ ಅಂತ ಫೋನ್ ಮಾಡಿದ್ರೆ, ಇಲ್ಲ ಕಣೆ ನಾನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದರು. ಮಧ್ಯಾಹ್ನನೂ ಕೂಡ ಬರಲಿಲ್ಲ. ಸೊ ನೈಟು ಕೂಡ ಊಟಕ್ಕೆ ಬಂದಿಲ್ಲ. ಯಾಕೆಂದರೆ ಒಂದು ಗಾಡಿ ಎಲ್ಲ ತುಂಬ ಗಾಡಿಗಳಿರುತ್ತೆ. ಸೊ ಗಾಡಿಗಳೆಲ್ಲ ತೊಳಿಬೇಕು, ಆಮೇಲೆ ಡೆಕೋರೇಷನ್ ಮಾಡಬೇಕು. ಸೊ ಇವೆಲ್ಲ ತುಂಬ ಅಂದರೆ ತುಂಬಾ ಕೆಲಸ ಇರುತ್ತೆ. ಹಾಗಾಗಿ ಅವ್ರು ಬರೋದು ತುಂಬ ಲೇಟ್ ಆಗಿತ್ತು. ಪಾಪ ಅದರಲ್ಲೇ ಬೆಳಗ್ಗೆ 4 ಗಂಟೆಗೆದ್ದು ಎಲ್ಲ ಗಾಡಿಗಳನ್ನೂ ತೊಳೆದ್ರು, ನಿದ್ದೆನೇ ಇಲ್ಲ. ಅವ್ರ ಜೊತೆ ನಾನು ಕೂಡ ಮಲಗಿರಲ್ಲ, ಯಾಕೆಂದರೆ ಅವ್ರು ಇಲ್ಲ ಅಂದರೆ ನಿದ್ದೆ ಬರಲ್ಲ. ಅವ್ರು ಬರೋ ತನಕ ನಾನು ಕೂಡ ಕುತ್ಕೊಂಡಿದ್ದೆ. ಸೊ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಮೊಬೈಲ್ ಸ್ಕ್ರೋಲ್ ಮಾಡ್ತಾನೆ ಕುತ್ಕೊಂಡೆ ನೈಟೆಲ್ಲ.
ಅವ್ರು 12:30 ಆಗಿತ್ತು ಬಂದಾಗ. ಸೊ ಆನಂತರ ಮಲ್ಕೊಂಡು ಪಾಪ ಬೆಳಗ್ಗೆ 4 ಗಂಟೆಗೆ ಎದ್ರು. ಮತ್ತೆ ಗಾಡಿ ಪೂಜೆಗೆ ಅಂತ ಹೋದರೆ ಮತ್ತೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿರಲ್ಲ. ಹಾಗಾಗಿ ಬೆಳಗ್ಗೆನೇ ಬೇಗ ಗಾಡಿ ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ಲ ಗಾಡಿಗಳನ್ನೂ ತೊಳೆದು ಡೆಕೋರೇಷನ್ ಮಾಡಿಕೊಂಡ್ರು. ಸೊ ಸಿಂಪಲ್ಲಾಗಿಯೇ ಮಾಡ್ತೀವಿ, ಅತಿ ಜಾಸ್ತಿ ಅಂತ ಏನಿರಲ್ಲ. ಜಸ್ಟ್ ಬಾಳೆಕಂಬ ಕಟ್ಬಿಟ್ಟು ಹೂವಿನ ಮಾಲೆ ಹಾಕಿ. ಇನ್ನು ayuda pooje ಅಂತ ಅಂದರೆ ಕುಂಬಳಕಾಯಿನ ಒಡಿಲೇಬೇಕು. ಬೂದು ಕುಂಬಳಕಾಯಿನ ತೊಗೊಂಬಂದು ಅದನ್ನು ನಿವಾಳಿ ಮಾಡಿ ಒಡಿತಾರೆ. ಅದರೊಳಗಡೆ ರೆಕ್ಟ್ಯಾಂಗಲಲ್ಲಿ ಕಟ್ ಮಾಡಿಕೊಂಡು ಅದರೊಳಗಡೆ ಕುಂಕುಮನ ತುಂಬಿ ಅದನ್ನು ಒಂದು ಚಾಕುವಿಂದ ಚೆನ್ನಾಗಿ ಚುಚ್ಚಿಬಿಟ್ಟು ಒಳಗಡೆ ಹಾಕಬೇಕು. ಅದ್ರ ಒಳಗಡೆ 1 ರೂಪಾಯಿ ಕಾಯಿನ್ ಆ ಥರನೂ ಕೂಡ ಹಾಕ್ತಾರೆ. ಅದು ಹಾಕಿ ಪೂಜೆ ಎಲ್ಲ ಆದಮೇಲೆ ನಿವಾಳಿಸಿ ಅದನ್ನು ನಾವು ಗಾಡಿಗಳ ಮುಂದೆ ಎಲ್ಲ ಒಡೆದು ಅದನ್ನು ಆ ಕಡೆ ಒಂದು ಈ ಕಡೆ ಒಂದು ಇಡ್ತೀವಿ.
ಹಾಗೆ ಅದ್ರ ಜೊತೆಗೆ ಒಂದು ನಿಂಬೆಹಣ್ಣನ್ನು ಕೂಡ ಕಟ್ ಮಾಡಿ ಒಂದು ಭಾಗಕ್ಕೆ ಬರೀ ಕುಂಕುಮನ ಹಚ್ಚಬೇಕು, ಇನ್ನೊಂದು ಭಾಗಕ್ಕೆ ಬರೀ ಅರಿಶಿನ ಹಚ್ಚಬೇಕು. ಹಚ್ಚಿಬಿಟ್ಟು ಅದನ್ನು ಕೂಡ ಅಷ್ಟೇ ಗಾಡಿಗಳಿಗೆ ಆ ಕಡೆ ಒಂದು ಈ ಕಡೆ ಒಂದು ಇಡಬೇಕು. ಆಮೇಲೆ ಎಲ್ಲ ಗಾಲಿಗಳಿಗೂ ಕೂಡ ಒಂದೊಂದು ನಿಂಬೆಹಣ್ಣನ್ನು ಇಟ್ಟು ಆ ನಂತರ ಆ ನಿಂಬೆಹಣ್ಣನ್ನು ತುಳಿಸ್ತೀವಿ. ಸೊ ಇದರಿಂದ ಏನಾದರೂ ಕೆಟ್ಟ ದೃಷ್ಟಿ ಇದ್ದರೆ ಈ ayuda pooje ದಿನ ಎಲ್ಲ ಹೋಗಲಿ ಅಂತ ಹೇಳಿ ಮಾಡ್ತೀವಿ. ಹಾಗೆ ಇದ್ರ ಜೊತೆಗೆ ನನ್ನ ಮಿಷನ್ಗಳನ್ನು ಕೂಡ ನಾನು ಪೂಜೆ ಮಾಡ್ಕೊಂಡಿರ್ತೀನಿ. ಇವಾಗ ನಮ್ಮದು ಪೂಜೆ ಎಲ್ಲ ಆಗಿ ಕರ್ಪೂರ ಹಚ್ಕೊಂಡ್ವಿ. ಇನ್ನು ಮಕ್ಕಳು ಎದುರಿಗಿರಬಾರ್ದು ಕುಂಬಳಕಾಯಿನ ಒಡೆಯುವಾಗ. ಸೊ ಹಂಗಾಗಿ ನನ್ನ ಮಗನ ಸ್ವಲ್ಪ ಒಳಗಡೆ ಕಳಿಸ್ಬಿಟ್ಟು ಕುಂಬಳಕಾಯಿನ ಹೊಡಿತಾ ಇದ್ದೀವಿ. ಅವ್ನು ಬಂದುಬಿಟ್ಟು ನಾನೇ ಕುಂಬಳಕಾಯಿ ಹೊಡಿತೀನಿ ಅಂತ ಹೇಳ್ತಾ ಇದ್ದ. ಸೊ ಒಂದು ಸೆಕೆಂಡು ಕೂಡ ಅವ್ನು ಎಲ್ಲೂ ನಿಲ್ಲೋದೇ ಇಲ್ಲ. ಇವಾಗ ಕುಂಬಳಕಾಯಿ ಎಲ್ಲ ಒಡ್ಕೊಂಡ್ವಿ. ಹಾಗೆ ನೈವೇದ್ಯಕ್ಕೆ ರೆಡಿ ಮಾಡಿರೋಂಥ ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಅದನ್ನು ಕೂಡ ನಾನು ನೈವೇದ್ಯ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ನಂದು ಒಂದೊತ್ತು ಇರುತ್ತೆ. ಅಂದರೆ ನಾನು ಇವತ್ತು ಒಬ್ಬರ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೀನಿ. ಸೊ ಅದು ಯಾರ ಮನೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಹಿಂದೆನೂ ಕೂಡ ಒಂದು ಸಾರಿ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಕೂಡ ನಾನು ಯಾರ ಮನೆಗೆ ಹೋಗ್ತೀನಿ ಅಂಥೇಳಿ ಶೇರ್ ಮಾಡ್ಕೊತೀನಿ.
ಸೊ ಸ್ನೇಹಿತರೆ, ಇವತ್ತು ayuda pooje ಪ್ರಯುಕ್ತ ಗಾಡಿಗಳೆಲ್ಲ ಪೂಜೆ ಆಯಿತು. ಹಾಗೆ ಮಿಷನ್ನು, ಮಿಕ್ಸಿ ಅದನ್ನು ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ಮತ್ತು ಕೇಸರಿ ಭಾತ್ ಮಾಡ್ಕೊಂಡಿದ್ನಲ್ವ. ಸೊ ಗಾಡಿ ಪೂಜೆ ಮುಗಿಸ್ಕೊಂಡು ನಮ್ಮನೆಯವರು ಕೆಲಸದ ಹತ್ರ ಹೋಗಿದ್ದಾರೆ. ಯಾಕೆಂದರೆ ಅವ್ರದ್ದು ಕೂಡ ಗಾಡಿಗಳೆಲ್ಲ ಪೂಜೆ ಆಗಬೇಕು. ನಿನ್ನೆ ಬೆಳಗ್ಗೆ 6 ಗಂಟೆಗೆ ಮನೆ ಬಿಟ್ಟವರು ನೈಟ್ 12:30ಗೆ ಬಂದಿದ್ದಾರೆ. ಯಾಕೆಂದರೆ ಗಾಡಿಗಳನ್ನೆಲ್ಲ ತೊಳೆದ್ಬಿಟ್ಟು ಡೆಕೋರೇಷನ್ ಮಾಡಿ ಸೊ ಅವರೆಲ್ಲ ಮುಗಿಸಿ ಬರೋಷ್ಟರಲ್ಲಿ ನೈಟ್ 12:30 ಆಗಿತ್ತು. ಹಾಗಾಗಿ ಮತ್ತೆ ಪಾಪ ಬೆಳಗ್ಗೆ ಬೇಗ ಎದ್ದಿದ್ದಾರೆ, 4 ಗಂಟೆಗೆ ಎದ್ದರು. ನಾನು ಕೂಡ ಅವ್ರು ಬಂದಮೇಲೆ ಮಲ್ಕೊಂಡೆ. ಸೊ ಅವ್ರು ಇಲ್ಲ ಅಂದರೆ ನಿದ್ದೆನೇ ಬರಲ್ಲ. ನಾನು ಅವ್ರು ಬಂದಮೇಲೆ ಮಲ್ಕೊಂಡೆ. ಸೊ ಇಬ್ಬರು ಜೊತೆಗೆ 4 ಗಂಟೆ 4:15 ಆಗಿತ್ತು ಅವಾಗ ಎದ್ವಿ. ಅವ್ರು ಎದ್ಬಿಟ್ಟು ಗಾಡಿ ಎಲ್ಲ ವಾಶ್ ಮಾಡಿದರು. ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಬನ್ನಿ ಗಿಡದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ನನ್ನ 2ನೇ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಿಂದೆ ಒಂದು ಸಾರಿ ಶೇರ್ ಮಾಡ್ಕೊಂಡಿದ್ದೆ ನನ್ನ 2ನೇ ತವ್ರ ಮನೆ ಬಗ್ಗೆ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ಅವರು ಬನ್ನಿ ಮರದ ಪೂಜೆದ ಪ್ರಯುಕ್ತ
ಹೆಣ್ಮಕ್ಳನ್ನ ಒಂದೊತ್ತಿಟ್ಟು ಪೂಜೆ ಮಾಡ್ತಾರೆ. ಅವ್ರಿಗೆ ಮಡ್ಲಕ್ಕಿ ತುಂಬಿ ಊಟ ಎಲ್ಲ ಹಾಕಿಸ್ತಿರ್ತಾರೆ. ಸೊ ಆ ಒಂದು ಪೂಜೆಗೆ ನನಗೂ ಕೂಡ ಒಂದೊತ್ತು ಹೇಳಿದ್ದಾರೆ. ಹಾಗಾಗಿ ನಿನ್ನೆ ನೈಟಿಂದ ನಾನೇನು ಊಟ ಮಾಡಿಲ್ಲ. ಒಂದೊತ್ತು ಅಂದರೆ ಆ ಥರನೇ ನೈಟಿಂದ ಏನೂ ಊಟ ಮಾಡೋ ಹಾಗಿರಲ್ಲ. ಅವ್ರೇನು ಪೂಜೆ ಮಾಡಿ ಮಡ್ಲಕ್ಕಿ ತುಂಬಿ ಊಟ ಬಡಿಸ್ತಾರಲ್ವ, ಸೊ ಆವಾಗಲೇ ನಾವು ಊಟ ಮಾಡಬೇಕು. ಹಾಗಾಗಿ ಒಂದು ಬಾಳೆಹಣ್ಣು ಇದು ಕೂಡ ನನಗೆ ಉಡಿ ತುಂಬಿದ್ರು ಆ ಬನ್ನಿ ಮರದ ಹತ್ರ. ಸೊ ಅದೇ ಬಾಳೆಹಣ್ಣನ್ನೇ ತಿನ್ಕೊಂಡು ಇವಾಗ ನಾನು ಅಲ್ಲಿ ಹೊರಟಿದ್ದೀನಿ. ಸೊ ಆಲ್ರೆಡಿ ಫೋನ್ ಮಾಡಿದ್ರು ಅಕ್ಕ ಬಾ ಅಂಥೇಳಿ. ಹಾಗೆ ಇನ್ನೊಂದು ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನನ್ನ ಮಗನ ಹುಟ್ಟಿದ ದಿನ. ದಯವಿಟ್ಟು ಎಲ್ಲರೂ ವಿಶ್ ಮಾಡಿ. ಸೊ ನನಗೆ ಬೆಳಗ್ಗೆಯಿಂದ ಈ ಹಬ್ಬ ಇರೋದ್ರಿಂದ ತುಂಬ ಗಡಿಬಿಡಿ ಗಡಿಬಿಡಿ ಅನ್ನೋ ಥರನೇ ಆಯಿತು. ವಿಶ್ ಮಾಡಿದ್ದೀನಿ ಎದ್ದು. ಫೋಟೋಸ್ ಗೀಟೋಸ್ ಎಲ್ಲ ಸೆಟ್ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ನಮ್ಮ ಮನೆಯವ್ರು ಬೆಳಗ್ಗೆ ಬೈತಾಯಿದ್ರು, ಮಗಳದಾದರೆ ಎಷ್ಟು ಬೇಗ ಹಾಕ್ತೀಯಾ, ಮಗಂದಾದರೆ ಲೇಟು ಅಂತ. ಆ ಥರದ್ದೇನೂ ಇರಲ್ಲ, ಸುಮ್ಮನೆ ಅವ್ರು ಕಾಮಿಡಿ ಮಾಡ್ತಾರಷ್ಟೇ. ಸೊ ಹೋಗ್ತೀನಿ ಸ್ನೇಹಿತರೆ, ಹೋಗ್ಬಿಟ್ಟು ಅಲ್ಲಿ ವಿಡಿಯೋನ ಖಂಡಿತ ಕಂಟಿನ್ಯೂ ಮಾಡ್ತೀನಿ.
ಸೊ ನೋಡಿ, ನಾನಿವಾಗ ಮನೆಗೆ ಬಂದೆ. ಸೊ ಎಲ್ಲ ಡೆಕೋರೇಷನ್ ನೈಟೇ ಆಗಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಸ್ಪೆಷಲಿ ನನಗೆ ಹೆಣ್ದೇವ್ರ ಅಲಂಕಾರ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಇಷ್ಟ ಆಗುತ್ತೆ. ಸೊ ಎಲ್ಲ ಪೂಜೆಗೆ ರೆಡಿಯಾಗಿತ್ತು, ಅಡುಗೆ ಕೂಡ ಎಲ್ಲ ರೆಡಿಯಾಗಿತ್ತು. ನಾನು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಅಷ್ಟರಲ್ಲೇ ಸ್ವಾಮಿಗಳು ಕೂಡ ಬಂದರು. ಸ್ವಾಮಿಯವರು ಕೂಡ ಬಂದು ಅವರು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವ್ರ ಹೆಸರು ಹಾಲೇಶ್ ಅಂತ ಹೇಳಿ. ಸೊ ಇವರ ಮಿಸಸ್ಸು ಸುಮಾ. ಈ ಮನೆಯವ್ರ ಬಗ್ಗೆ ನಾನು ಆಲ್ರೆಡಿ ಹಿಂದೆ ಒಂದು ಸಾರಿ ವಿಡಿಯೋ ಮಾಡಿದ್ದೀನಿ. ಇದೇ ಹಬ್ಬದಲ್ಲೇ ಪ್ರತಿ ವರ್ಷವೂ ಕೂಡ ಇವರು 9 ದಿನ ದೇವಿಯ ಒಂದು ಪುರಾಣವನ್ನು ಓದ್ತಾರೆ. ಆ ನಂತರ ಈ ದೇವಿಯನ್ನು ಕೂರಿಸಿ ಪೂಜೆ ಕೂಡ ಮಾಡ್ತಾರೆ. ಇದು ಇವರು ಹಚ್ಚುವಂಥ ನಂದಾದೀಪ. ಇದನ್ನು ಎಂಥದ್ದು ಗೋಧಿ ಹಿಟ್ಟಲ್ಲಿ ರೆಡಿ ಮಾಡಿರ್ತಾರೆ. ಸೊ ಗೋಧಿ ಹಿಟ್ಟಲ್ಲಿ ಒಂದು ದೊಡ್ಡ ದೀಪವನ್ನು ರೆಡಿ ಮಾಡಿ ಆಮೇಲೆ ಚಿಕ್ಕ ಚಿಕ್ಕದು ಕೂಡ ದೀಪಗಳನ್ನ ಮಾಡ್ತಾರೆ. ಚಿಕ್ಕ ಚಿಕ್ಕ ದೀಪಗಳನ್ನೆಲ್ಲ ದೇವ್ರ ಮುಂದೆ, ಬಾಗಿಲು ಮುಂದೆ ಆ ಥರ ಎಲ್ಲ ಇಡ್ತಾರೆ. ದೊಡ್ಡ ದೀಪ ಏನಿರ್ತೀವಲ್ವ, ಇದನ್ನು ಹಚ್ಚಿ ಇದ್ರ ತುಂಬ ಎಣ್ಣೆ ಹಾಕಿ ಇದನ್ನು ಹೋಗಿ ಟೆರೆಸ್ ಮೇಲೆ ಇಟ್ಟು ದೀಪವನ್ನು ಬೆಳಗ್ತಾರೆ. ಇದನ್ನು ಇವರು ನಂದಾ ದೀಪ ಅಂತ ಹೇಳಿ ಕರೀತಾರೆ. ಇವ್ರ ಮನೆಯವ್ರ ಮನಸ್ಸು ಕೂಡ ಈ ದೀಪದ ಥರನೇ ಯಾವಾಗಲೂ ಪ್ರಜ್ವಲಿಸ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಒಳ್ಳೆ ಜನ ಇವರು. ಸುಮ್ಮನೆ ಯಾರೋ ಹೆಣ್ಮಕ್ಳು ಇನ್ನೊಂದು ತವ್ರ ಮನೆ, ಇನ್ನೊಂದು ನನಗೆ ತವ್ರ ಮನೆ ಥರ ಇದೆ ಅಂತ ಸುಮ್ಮನೆ ಹೇಳಲ್ಲ. ಆ ಥರ ಪ್ರೀತಿನ ಇವ್ರು ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೆ ನಾನು ಯಾವಾಗಲೂ ಇದನ್ನು ಇನ್ನೊಂದು ತವ್ರ ಮನೆ ಅಂತಲೇ ಹೇಳ್ತೀನಿ ಹೊರತು ಯಾವತ್ತೂ ನಾನು ಬೇರೆಯವ್ರ ಮನೆ ಅಂತ ಹೇಳಿಲ್ಲ. ಬರೋದೇನೋ ತುಂಬ ಕಡಿಮೆ ಇರ್ಬೋದು. ಸೊ ಮುಂಚೆ ಎಲ್ಲ ತುಂಬ ಬರ್ತಾಯಿದ್ದೆ, ಬಟ್ ಇವಾಗ ಸ್ವಲ್ಪ ನಾವು ಅವರು ದೂರ ಇರೋದು, ಆಮೇಲೆ ನನಗೆ ಸ್ವಲ್ಪ ಕೆಲಸಗಳು, ಮಕ್ಕಳನ್ನ ಓದಿಸೋದು, ಇದೆಲ್ಲ ಜಂಜಾಟದ ಮಧ್ಯೆ ಇವ್ರ ಮನೆಗೆ ನನಗೆ ಬರೋಕ್ಕಾಗದೇ ಇರ್ಬೋದು. ಬಟ್ ಇದು ನನ್ನ ಮನಸ್ಸಲ್ಲಿ ಯಾವಾಗಲೂ ಈ ಮನೆ ನನಗೆ ತವ್ರ ಮನೆಯೇ. ಸೊ ಇದು ಇಲ್ಲಿ ನನಗೆ ಯಾವಾಗಲೂ ಅದೇ ಆದ್ಯತೆಯೇ ಇದೆ, ಯಾವಾಗಲೂ ಅದೇ ಪ್ರೀತಿನೇ ಕೊಡ್ತಾರೆ. ಯಾವಾಗಲೇ ಬಂದರೂ ಕೂಡ ಹೊರಗ್ಲವ್ರ ಥರ ಯಾವಾಗಲೂ ಟ್ರೀಟ್ ಮಾಡೇ ಇಲ್ಲ. ಸೊ ನಂದೇ ಕೈ ನಂದೇ ಬಾಯಿ, ಏನಾದ್ರು ಕೆಲಸ ಹೇಳಬೇಕು ಅಂದ್ರೆ ಆ ಕೆಲಸ ಮಾಡು ಅಂತ ಹೇಳ್ತಾರೆ. ಏನು ಕೆಲಸ ಇಲ್ಲ ಅಂದರೆ ಆರಾಮಾಗಿ ಕುತ್ಕೋ ರಾಣಿ ಥರ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಈ ಮನೆ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಕಡಿಮೆನೇ. ನನ್ನ ಜೀವ ಇರೋ ತನಕನೂ ನಾನು ಮರೆಯೋಕ್ಕಾಗದೇ ಇರೋವಂಥ ಒಂದು ಮನೆ ಅಂತಲೇ ಹೇಳ್ಬೋದು. ಅಷ್ಟೊಂದು ನನಗೆ ಪ್ರೀತಿನ ಕೊಟ್ಟಿದ್ದಾರೆ, ಮಮತೆನ ಕೊಟ್ಟಿದ್ದಾರೆ, ಮಗಳ ಥರ ಟ್ರೀಟ್ ಮಾಡಿದ್ದಾರೆ. ಅದು ನನಗೆ ಯಾವಾಗಲೂ ಖುಷಿ ಇರುತ್ತೆ. ಸೊ ಅಲ್ಲಿ ದೇವಿ ಎಲ್ಲ ಪೂಜೆ ಮುಗಿಸಿ ಆನಂತರ ಬನ್ನಿ.
ಇವತ್ತು ಇವರು ಬನ್ನಿ ಮರದ ಪೂಜೆನೂ ಕೂಡ ಇವತ್ತೇ ಮಾಡ್ಕೊತಾರೆ. ಎಲ್ಲ ಮುತ್ತೈದೆಯರಿಗೂ ಕೂಡ ಮಡ್ಲಕ್ಕಿ ತುಂಬಿ ಈ ಒಂದು ಬನ್ನಿ ಮರದ ಪೂಜೆ ಮುಗಿಸ್ಕೊಂಡು ಆನಂತರ ಹೋಗಿ ಮನೇಲೂ ಕೂಡ ಉಡಿ ತುಂಬಿ ಒಂದೊತ್ತಿರುವಂಥ ಹೆಣ್ಮಕ್ಳಿಗೆಲ್ಲ ಊಟ ಬಡಿಸ್ತಾರೆ. ಇದು ಈ ಮನೆಯ ಪದ್ಧತಿಗೆ. ಹಾಗೆ ಸ್ನೇಹಿತರೆ, ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೂ ಕೂಡ ಬಂದಿದ್ದೆ ನಾನು ಕೂಡ. ತುಂಬ ದಿನ ಆಗಿತ್ತು ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಬಂದು. ಇನ್ನು ನಾನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಮನೆಗೆ ಹೋಗೋದಷ್ಟೇ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all, bye.